ಡಿಜಿಟಲ್ ತಂತ್ರಜ್ಞಾನ ಬಳಸಿ ಮೆಸ್ಕಾಂ ಬಿಲ್ ಪಾವತಿ ಮಾಡುವ ವ್ಯವಸ್ಥೆಯು ಕಳೆದ ಒಂದೂವರೆ ತಿಂಗಳಿನಿಂದಾಚೆಗೆ ಸ್ಥಗಿತಗೊಂಡಿರುವುದಕ್ಕೆ ಮೆಸ್ಕಾಂ ಕಾಪು ಶಾಖೆಯಲ್ಲಿ ನಡೆದ ಮೆಸ್ಕಾಂ ಜನಸಂಪರ್ಕ ಸಭೆಯಲ್ಲಿ ಗ್ರಾಹಕರಿಂದ ಭಾರೀ ಆಕ್ಷೇಪ ವ್ಯಕ್ತವಾಯಿತು. ಗೂಗಲ್ ಪೇ, ಪೇಟಿಎಂ, ಫೋನ್ ಪೇ ಸೇರಿದಂತೆ ವಿವಿಧ ಆನ್ಲೈನ್ ಪೇಮೆಂಟ್ ಆ್ಯಪ್ಗಳ ಮೂಲಕ ಗ್ರಾಹಕರು ನೇರವಾಗಿ ವಿದ್ಯುತ್ ಬಿಲ್ ಪಾವತಿಗೆ ಅವಕಾಶ ಮಾಡಿಕೊಡಲಾಗಿತ್ತು. ಆದರೆ ಕಳೆದ ಒಂದು ತಿಂಗಳಿನಿಂದೀಚೆಗೆ ಡಿಜಿಟಲ್ ಪೇಮೆಂಟ್ ಸಾಧ್ಯವಾಗುತ್ತಿಲ್ಲ. ಇದರಿಂದಾಗಿ ಗ್ರಾಹಕರು ತೊಂದರೆ ಅನುಭವಿಸುವಂತಾಗಿದೆ ಎಂದು ಶಿರ್ವ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಕೆಆರ್ ಪಾಟ್ಕರ್, ಕೃಷಿಕ ಸಂಘದ ಅಧ್ಯಕ್ಷ ರಾಮಕೃಷ್ಣ ಶರ್ಮಾ ಬಂಟಕಲ್ಲು ಮತ್ತು ಪತ್ರಕರ್ತರು ದೂರಿದರು. ಮೆಸ್ಕಾಂ ಉಡುಪಿ ವಿಭಾಗ ಕಚೇರಿಯ ಕಾರ್ಯನಿರ್ವಾಹಕ ಇಂಜಿನಿಯರ್ ಪ್ರಸನ್ನಕುಮಾರ್ ಉತ್ತರಿಸಿ, ಗ್ರಾಹಕರಿಗೆ ಅನುಕೂಲ ಕಲ್ಪಿಸುವ ಉದ್ದೇಶದಿಂದ ಡಿಜಿಟಲ್ ಪೇಮೆಂಟ್ಗೆ ಅವಕಾಶ ಮಾಡಿಕೊಡಲಾಗಿತ್ತು. ಆದರೆ ಆನ್ಲೈನ್ ಬಿಲ್ ಪಾವತಿಯನ್ನು ನಿರ್ವಹಿಸುತ್ತಿದ್ದ ಸಂಸ್ಥೆಯ ಜೊತೆಗಿನ ಒಪ್ಪಂದದ ಅವಧಿ ಮುಕ್ತಾಯವಾಗಿದ್ದು, ಈಗ ಹೊಸ ಸಂಸ್ಥೆಯೊಂದಿಗೆ ಒಪ್ಪಂದ ಮಾಡಿಕೊಳ್ಳಲಾಗಿದೆ. ತಂತ್ರಾಂಶ ಜೋಡಣೆ ಪೂರ್ಣಗೊಂಡು ಮುಂದಿನ ಹದಿನೈದು ದಿನಗಳಲ್ಲಿ ಈ ವ್ಯವಸ್ಥೆ ಪುನಾರಂಭಗೊಳ್ಳಲಿದೆ ಎಂದರು.
ಕೇಳಿಕೊಳ್ಳುವಂಥದ್ದು.
ಹಿಂದೆ ಇದ್ದದ್ದೇ.
ಹಿಂದೆ ಇದ್ದದ್ದೇ ತಿಂಗಳಿಗೆ
ಟಿ ಸಹ ಈಗ ಪುಂಡಲೀಕ ಮರಾಠಿ ಅವರು ಹೇಳಿದ ಹಾಗೆ ಬಹಳ ಹಳೆ ತಂತಿಗಳಿದೆ, ಬಹಳ ಡೇಂಜರ್ ಪರಿಸ್ಥಿತಿ ಕಂಬಗಳ. ಸಹ ಮೂರು ವರ್ಷದಿಂದ ನಾವು ಹೇಳ್ತಾ ಇದ್ದೇವೆ, ಮೂರು ವರ್ಷದಿಂದ ಹೇಳ್ತಾ ಇದ್ದೇವೆ, ಅದು ಏನು ಪ್ರೋಗ್ರೆಸ್ ಆಗಲಿಲ್ಲ, ಹಾಗೆ ಇದೆ. ಸಿಕ್ಕಾಪಟ್ಟೆ ಜಾಯಿಂಟ್ ಇದೆ, ಆಗಾಗ ತುಂಡಾಗ್ತಾ ಇರ್ತದೆ. ನೋಡಿದೀರ ಅದನ್ನು?
ನಮ್ಮ ಲೈನ್ ಮ್ಯಾನ್ ಉಳಿದಿದ್ದಾರೆ, ಹೇಳಿದ್ರು ತಕ್ಷಣ ಬರ್ತಾರೆ.
ಹೌದು
ಅದೊಂದು ನಮ್ಮ ಪುಣ್ಯ.
ಹೌದು,
ಟೆಂಡರ್ ಮಾಡಿ ಕಳಿಸ್ತೇವೆ ಈಗ. ಸೊ ಅದನ್ನು ಎಂಟು ಕೋಟಿ ಕೊಟ್ಟಿದ್ರೆ ಆಗಿದ್ರೆ ನಿಮ್ಗೆಲ್ಲ ಇದು ಒಟ್ಟಿಗೆ ಆಗ್ತಿತ್ತು.
ಬಹಳ ಹಳೆ ತಂತಿಗಳಿದೆ. ಮತ್ತೆ ಇನ್ನೊಂದು ನಮ್ದು ಹೊಸ ಪಂಪ್ ಸೆಟ್.
ಅವಕಾಶ ಕೊಡ್ಬೇಕಂತ ಹೇಳುವಂಥದ್ದು.
ನಮ್ಮ ಟಿ ಆರ್ ಏಜೆನ್ಸಿ ಚೇಂಜ್ ಆಗಿದೆ, ಹಾಗಾಗಿ ಅದು ವೈಬ್ರೇಷನ್ ಪ್ರಾಬ್ಲಮ್ ಆಗಿರೋದು ಪೋಸ್ಟ್ ಆಫೀಸ್ ತಗೊಳ್ತಾ ಇಲ್ಲ. ಆ ಪೋಸ್ಟ್ ಆಫೀಸ್ ಸರಿ ಆಗ್ತದೆ ಒಂದು. ಇನ್ನೊಂದು
ಸಾಧ್ಯ ಇದ್ದವರಿಲ್ಲ, ಯಾಕಂದ್ರೆ ಗ್ರಾಮೀಣ ಪ್ರದೇಶ ಅದು. ಬಂಟಕಲ್ ಈಗ ಪೋಸ್ಟ್ ಅಲ್ಲಿ ಕೂಡ ಬಿಲ್ ತಗೋತಾ ಇಲ್ಲ. ನಾವು ಬಿಲ್ ಕೊಡ್ಬೇಕಾದ್ರೆ ಈಗ ಒಂದು ಶಿರ್ವಾಕ್ಕೆ ಹೋಗ್ಬೇಕು ಅಥವಾ ಶಂಕರಪುರಕ್ಕೆ ಹೋಗ್ಬೇಕು. ಆ, ಅಲ್ಲಿ ಪೋಸ್ಟ್ ಅಲ್ಲಿ ಕೂಡ ಬಿಲ್ ತಗೋತಾ ಇಲ್ಲ. ಸೊ ನಾವ್ ಹೇಳುವಂತದ್ದು ತಿಂಗಳಿಗೆ ಒಮ್ಮೆ ಆದ್ರೂ ಆ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನು ನೀವು ಮಾಡಿಕೊಡ್ಬೇಕಂತ ಹೇಳಿ ಬಂಟಕಲ್ ನಾಗರಿಕರ ಪರವಾಗಿ ನಾನು ಕೇಳಿಕೊಳ್ಳುವಂಥದ್ದು.
ಹೌದು,
ಹಿಂದೆ ಇದ್ದದ್ದೇ.
ಹಿಂದೆ ಇದ್ದದ್ದೇ ತಿಂಗಳಿಗೆ ಎರಡು ಬಾರಿ ಬರ್ತದೆ, ಎರಡು ಎರಡು ಬಾರಿ ಇಪ್ಪತ್ತು ತಾರೀಕು ಮತ್ತು ಹದಿನೇಳನೇ ತಾರೀಕು ಎರಡು ತರ ಬರ್ತಿದ್ರು, ಬಿಲ್ ಕಲೆಕ್ಷನ್ ಆಗ್ತಿತ್ತು ಒಳ್ಳೆ ರೀತಿಯಲ್ಲಿ. ಬಟ್ ಈಗ ನಾವು ಕೊರೋನಾ ನಂತರ ಸ್ಟಾಪ್ ಮಾಡಿದ್ರು ಮತ್ತು ಆನ್ಲೈನ್ ಪೇಮೆಂಟ್ ಮಾಡಬೇಕು, ಡಿಜಿಟಲ್ ಪೇಮೆಂಟ್ ಮಾಡಬೇಕು. ಅದು ನಾನು ಹೇಳುವಂತ ಗ್ರಾಮೀಣ ಪ್ರದೇಶದಲ್ಲಿ ಇಂಥದ್ದನ್ನ ಎಲ್ರಿಗೂ ನಾವು ಅದನ್ನ ಹೇಳಲಿಕ್ಕೆ ಕಷ್ಟ ಆಗುತ್ತೆ.
ಅವ್ರಿಗೆ ಗೊತ್ತೇ ಇಲ್ಲ.
ಒಂದು ನಿಮಿಷ, ವಯಸ್ಸಾದವರು ಇರ್ತಾರೆ, ಅನ್ಎಜುಕೇಟೆಡ್ ಇರ್ತಾರೆ, ತುಂಬಾ ಮಂದಿ ಇದ್ದಾರೆ ಕೂಡ. ಅಂತವರಿಗೆಲ್ಲ ಕಷ್ಟ ಆಗ್ತದೆ. ಪೋಸ್ಟ್ ಅಲ್ಲಿ ಇತ್ತು ಓಕೆ, ಬಟ್ ಈಗ ಪೋಸ್ಟ್ ಅಲ್ಲಿ ಕೂಡ ಸ್ಟಾಪ್ ಮಾಡಿದ್ದಾರೆ.
ಪೋಸ್ಟ್ ಸರಿ ಆಗ್ತದೆ ಗೌರ್ಮೆಂಟ್ ಲೆವೆಲ್.
ಅಲ್ಲ, ಅದನ್ನು ನೀವು ದಯಮಾಡಿ ಅದು ಮೇಲಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ತಿಳಿಸ್ಬೇಕು.
ನೀವು ಒಂದು ಲೆಟರ್ ನೀವು ನಿಮ್ಮ ಒಂದು ಲೆಟರ್ ಕೊಡಿ. ನೀವು ಕೊಟ್ಟಿದ್ರೆ ನಾವು ಅದನ್ನ ಅವನಿಗೆ ನಿಮ್ಮ ನಿಮ್ಮ ನೀವು ಅವರ
ಆಯ್ತು, ಲೆಟರ್ ಉಂಟು, ಲೆಟರ್ ಕೊಟ್ಟು. ಹೌದು, ಅಲ್ಲ, ನಾವು ಸಹ ಈಗ ಸಾಕಷ್ಟು ಒತ್ತಡ ಹಾಕ್ತಾ ಇದ್ದೇವೆ. ಇದು ಏನಂತ ಹೇಳಿದ್ರೆ ಲಕ್ಷಗಟ್ಟಲೆ ಖರ್ಚು ಮಾಡಿ ಅವನಿಗೆ ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಅವನಿಗೆ ಅಥವಾ ನಮ್ಮ ಜಿಲ್ಲೆಗಳಲ್ಲಿ ಇದು ಸಾಧ್ಯವೇ ಇಲ್ಲ. ಅವನು ಅನಧಿಕೃತವಾಗಿ ತೆಗೆದುಕೊಳ್ತಾನೆ. ಅನಧಿಕೃತವಾಗಿ ತೆಗೆದುಕೊಂಡು ಈಗ ಘಟ್ಟದ ಮೇಲಾಗಿ ಹೋರಾಟಕ್ಕೆ ಇಳಿತಾನೆ. ಹೋರಾಟಕ್ಕೆ ಇಳಿಯುವಾಗ ಮುಂದೆ ಅದು ಬಹಳ ಸಮಸ್ಯೆಗಳಾಗ್ತದೆ. ಅಂದ್ರೆ ಲೋ ವೋಲ್ಟೇಜ್ ಬರುವುದು ಇದೆಲ್ಲ. ಅಂದ್ರೆ ಈಗ ಏನಾಗಿದೆ ಅಂತ ಹೇಳಿದ್ರೆ ಬೋರ್ವೆಲ್ಗಳೆಲ್ಲ ಖಾಲಿ ಆಗ್ತಾ ಇದೆ, ಬಾವಿಯಲ್ಲಿ ನೀರಿರುವುದಿಲ್ಲ, ಪಂಪುಗಳು ಅಗತ್ಯ ಇದೆ, ಪಂಪುಗಳಿಲ್ಲದೆ ಕೃಷಿ ಸಾಧ್ಯ ಇಲ್ಲ.
ಇಲ್ಲ ಈಗ.
ಹಾಗಿರುವ.
ಆ ಬಾಡಿಗೆ ಕೊಡುವ ಹಣದಲ್ಲಿ ಒಂದು ಬಿಲ್ಡಿಂಗ್ ಆಗ್ತಿತ್ತು ಇಷ್ಟರಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಮೇಲೆ ಆಯ್ತು. ಈಗ ಕಾಪು ಬೇರೆ ಸ್ವಂತ ಜಾಗ ಇಲ್ಲ, ಕಟ್ಪಾಡಿಗೂ ಅದು ಶಿರುವಕ್ಕೆ.